ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾನಾಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತ ಒಂದು ರೆಸಿಪಿ ಜೊತೆ ಬಂದೇನಂತ, ಯಾವ ರೆಸಿಪಿ ಹೆಂಗೆ ಮಾಡೋದು ಅಂತ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ತೀನಂತ. ಈಗ ನಿಮ್ಗೆ ಗೊತ್ತಾಗಿರ್ಬೋದು ಇದು ತಾಲಿಪಟ್ರಿ ಹೆಂಗೆ ಮಾಡೋದಂತ ತೋರಿಸ್ತೇನಂತ. ಮೊದಲಿಗೆ ಯಾವ ಐಟಮ್ಸ್ ಬೇಕು, ಏನೇನು ಹಾಕ್ಬೇಕು ಅದನ್ನೆಲ್ಲ ನೋಡ್ಕೊಂಡು ಬರೋಣಂತ. ಒಬ್ಬೊಬ್ಬರು ಒಂದೊಂದು ಥರ ವೆರೈಟಿ ಒಳಗೆ ಮಾಡ್ತಾರೆ. ಇಲ್ಲಿ ನಾನು ಯಾವ ಥರ ಮಾಡ್ತೇನಂತ ತೋರ್ಸಾತೇನೆ. ಇದು ರಾತ್ರಿ ಉಳಿದ ಅನ್ನ ಇರ್ತೈತಲ್ರಿ, ಅದನ್ನು ಒಂದು ಬೌಲಷ್ಟು ತೊಗೊಂಡೇನಿ. ಮತ್ತು ಜೋಳದ ಹಿಟ್ಟು ತೊಗೊಂಡೇನಿ, ಒಂದು ಕಪ್ಪಷ್ಟು ತೊಗೊಂಡೇನಿ. ಆಮೇಲೆ ಅವಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಇದು ಅವಲಕ್ಕಿ ಇರ್ತೈತಲ್ಲ, ಒಂದು ಪೌಡರ್ ಮಾಡಿ ಇಟ್ಕೊಂಡೇನಿ. ಅರ್ಧ ಬೌಲಷ್ಟು ತೊಗೊಂಡೇನಿ, ಸ್ವಲ್ಪ ಜಿಗಿಟ್ ಬರಲಿ ಅಂಥೇಳಿ ತೊಗೊಂಡೇನಿ. ಆಮೇಲೆ ಗೋಧಿ ಹಿಟ್ಟು ತೊಗೊಂಡೇನಿ, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಮತ್ತು ಗಜ್ರಿ ತೊಗೊಂಡೇನಿ, 2 ಗಜ್ರಿನ ತುರಿದಿಟ್ಕೊಂಡೈತಿ, ಇದು ಒಂದು ಬೌಲೊಳಗೆ ಹಾಕಿಟ್ಕೊಂಡೈತಿ. ಮತ್ತು ಅದೇ 2 ಸೌತೆಕಾಯಿ ತೊಗೊಂಡು ತುರಿದಿಟ್ಕೊಂಡೈತಿ. ಮತ್ತು ಒಂದು ಆಲೂಗಡ್ಡೆ ತೊಗೊಂಡು ತುರಿದಿಟ್ಕೊಂಡೈತಿ. ಮತ್ತು 1 ಕಪ್ಪಷ್ಟು ಅಂದ್ರೆ 1ರಿಂದ 2 ಉಳ್ಳಾಗಡ್ಡಿ ತೊಗೊಂಡೈತಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದಷ್ಟು ಇನ್ನೂ ಚೆನ್ನಾಗಿ ಬರ್ತೈತಿ. ಆಮೇಲೆ ನೆಕ್ಸ್ಟ್ ಏನು ತೊಗೊಂಡೇನಿ, ಹಸೆ ಖಾರನ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೈತಲ್ಲ, ಅದನ್ನು ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ತೊಗೊಂಡೇನಿ. ನೀವು ಬೇಕಂದ್ರೆ ಮೆಣಸಿನ್ಕಾಯಿ ಕಟ್ ಮಾಡಾದರೂ ಹಾಕ್ಕೋಬೋದು. ಮತ್ತಿಲ್ಲೇ ಕೊತ್ತಂಬರಿ, ಕರಿಬೇವು, ಒಂದು ಲಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡೇನಂತ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣಂತ. ಮತ್ತು ಒಂದು ಗ್ಲಾಸಷ್ಟು ಬಿಸಿ ನೀರು ತೊಗೊಂಡೇನಿ. ಇಲ್ಲೇ ಒಂದು ಸ್ವಲ್ಪ ಉಗುರು ಬೆಚ್ಚಗಿರ್ತಾವಲ್ಲ ಅಷ್ಟಾದರೂ ಓಕೆ, ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಕೋಬೇಕು. ಮೊದಲಿಗೆ ರೈಸ್ ಹಾಕ್ಕೊಳಕತ್ತೇನಿ. ಒಂದು ಕಡಾಯಿ ಒಳಗೆ ಎಲ್ಲ ಐಟಮ್ಸ್ ಹಾಕ್ಕೊಳ್ಳೋಣಂತ. ಈಗ ಜೋಳದ ಹಿಟ್ಟು ಹಾಕ್ಕೊಳತ್ತೀನಿ. ಆಮೇಲೆ ಮತ್ತೇನು ಮಾಡತ್ತೀನಿ, ಅವಲಕ್ಕಿನ ಪೌಡರ್ ಮಾಡಿಟ್ಕೊಂಡಿದ್ದು ಹಾಕ್ಕೊಳತ್ತೀನಿ. ಮತ್ತು ನೆಕ್ಸ್ಟ್ ಏನು ಮಾಡಬೇಕು, ಗೋಧಿ ಹಿಟ್ಟೈತಲ್ಲ, ಆ ಗೋಧಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಮತ್ತು ಅಕ್ಕಿ ಹಿಟ್ಟಿದ್ರೂ ಹಾಕ್ಕೋಬೇಕು, ಇಲ್ಲಾಂದ್ರೆ ನಡಿತೈತಿ. ಅದ್ರ ಬದಲಿ ನಾನು ಇಲ್ಲಿ ಅವಲಕ್ಕಿ ಯೂಸ್ ಮಾಡೇನಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ. ಇದ್ರೆ ನೀವು ಹಾಕೋರಿ. ಆಮೇಲೆ ಕ್ಯಾರೆಟ್ ತುರಿದಿದ್ದನ್ನು ಹಾಕ್ಕೊಳತ್ತೀನಿ. ಈ ಥರ ತರಕಾರಿನ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಎಲ್ಲ ತರಕಾರಿನೂ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಹೆಲ್ದಿಯಾಗಿಯೂ ಇರ್ತೈತಿ ಮತ್ತು ಟೇಸ್ಟೂ ಚೆನ್ನಾಗಿರ್ತೈತಿ. ಸೌತೆಕಾಯಿ ಹಾಕಿದ ಮೇಲೆ ಈಗ ಆಲೂಗಡ್ಡೆದ್ದು ತುರಿದಿಟ್ಕೊಂಡಿದ್ದನ್ನು ಹಾಕ್ಕೊಳತ್ತೀನಿ. ಇದು ಯಾವುದೂ ನಾನು ನೀರನ್ನು ಬಂದಿರ್ತೈತಲ್ರಿ ಅದು ಹೆರ್ಜಿದಾಗ, ಅದನ್ನು ಯಾವುದೂ ನಾನು ನೀರು ತಕ್ಕೊಂಡಿಲ್ಲ. ಅದ್ರ ನೀರಿನ ಅಂಶ ಇರಬೇಕು ಇಲ್ಲ, ಎಲ್ಲನೂ ತೆಗೆದ್ಬಿಟ್ರೆ ಅದರೊಳಗೆ ಏನೂ ಉಳಿಯೋದಿಲ್ಲ. ಈಗ ಉಳ್ಳಾಗಡ್ಡಿ ಹಾಕ್ಕೊಂಡೆ. ಉಳ್ಳಾಗಡ್ಡಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತಲ್ಲ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳತ್ತೀನಿ.
ಒಬ್ಬೊಬ್ರು ಏನು ಮಾಡ್ತಾರೆ, ಅದನ್ನು ಹಿಂಡಿ ನೀರನ್ನ ತೆಗೆದು ಆಮೇಲೆ ಯೂಸ್ ಮಾಡ್ತಾರೆ. ಹಂಗೆ ಮಾಡೋದ್ರಿಂದ ಅದೇನೂ ಯೂಸ್ ಇಲ್ಲ, ಅಷ್ಟೇನು ಇದು ಅನ್ಸಂಗಿಲ್ಲ ಟೇಸ್ಟನು. ಮತ್ತಿಲ್ಲೇ ಕರಿಬೇವು, ಕೊತ್ತಂಬರಿ ಅವನ್ನ ಹಾಕ್ಕೊಳತ್ತೀನಿ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿತ್ತು. ಮತ್ತು ಲಿಂಬೆಹಣ್ಣನ್ನ ಬೀಜನ ಅದನ್ನು ತೆಗೆದು ನೋಡಿಕೊಂಡು ಹಿಂಡಬೇಕು. ನೀವು ಬೇಕಂದ್ರೆ ಒಂದು ಬೌಲ್ ಒಳಗೆ ಫಸ್ಟ್ ಹಿಂಡ್ಕೊಂಡು ಆಮೇಲೆ ಇದಕ್ಕೆ ಹಾಕ್ಕೊಂಡ್ರು ನಡಿತೈತಿ. ಇಲ್ಲಿ ನಾ ಡೈರೆಕ್ಟ್ ಹಾಕ್ಕೊಳತ್ತೀನಿ. ಮೊದಲೇ ಎಲ್ಲ ಒಂದು ಸ್ವಲ್ಪ ಬೀಜ ಎಲ್ಲ ತಕ್ಕೊಂಡ್ರೆ ಚೆನ್ನಾಗಿರ್ತೈತಿ, ಇಲ್ಲ ಕಹಿ ಆಗಿಬಿಡ್ತೈತಿ. ಈಗ ನೋಡ್ರಿ, ಇದೆಲ್ಲ ಇಷ್ಟು ಐಟಮ್ಸ್ನ ಹಾಕಿ ಫಟಾಫಟ್ ಅಂತ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಅವಲಕ್ಕಿ, ಉಪ್ಪಿಟ್ಟು ಅದು ತಿಂದು ಬೇಜಾರಾಗಿದಾಗ ಈ ಥರ ಮಾಡ್ಕೋಬೋದು ನೋಡ್ರಿ. ಹೆಲ್ದಿನೂ ಇರ್ತೈತಿ ಮತ್ತು ಟೇಸ್ಟೂ ಚೆನ್ನಾಗಿರ್ತೈತಿ. ಮತ್ತು ಅದಕ್ಕೆ ಏನು ಸ್ಪೈಸಸ್ ಆ್ಯಡ್ ಮಾಡಬೇಕು ಅಂತಂದು ತೋರಿಸ್ತೇನಂತ. ಇಲ್ಲೇ ಓಂಕಾಳು ಮತ್ತು ಜೀರಿಗೆ, ಮಸಾಲ ಐಟಮ್ಸ್ ಎಲ್ಲ ಅದಾವು. ಫಸ್ಟಿಗೆ ಒಂದು ಚಮಚದಷ್ಟು ಓಂಕಾಳು ಅಂದ್ರೆ ಅಜ್ವಾನ್ ಅಂತೇವಲ್ಲ, ಅದನ್ನು ತಗೊಂಡು ತಿಕ್ಕಿ ಕೈಲೇ ಕ್ರಷ್ ಮಾಡಿ ಹಾಕ್ಕೋಬೇಕು. ಅಂದರೆ ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಬರ್ತೈತಿ. ಇದನ್ನ ಮಿಸ್ ಮಾಡಬೇಡ್ರಿ ನೋಡ್ರಿ. ನೀವು ಜೀರಿಗೆ ನೀವು ಬಿಟ್ಟರು ನಡಿತೈತಿ, ಬಟ್ ಈ ಅಜ್ವಾನ್ ಕಾಳು ಹಾಕೋದ್ರಿಂದ ಫ್ಲೇವರ್ ಭಾಳ ಟೇಸ್ಟಿನೂ ಆಕೈತಿ, ಫ್ಲೇವರ್ ಚೆನ್ನಾಗಿ ಬರ್ತೈತಿ. ಇಲ್ಲೇ ಒಂದು ಚಮಚದಷ್ಟು ಜೀರಿಗೆ ತಗೊಳಕತ್ತೇನಿ. ಜೀರಿಗೆ ಹಾಕೊಂಡಿದ್ಮೇಲೆ ಒಂದು ಅರ್ಧ ಚಮಚದಷ್ಟು, ಒಂದು ಚಮಚಕ್ಕಿಂತಲೂ ಸ್ವಲ್ಪ ಮುಕ್ಕಾಲು ಚಮಚದಷ್ಟು ಅರಿಶಿನ ಪೌಡರ್ನ ತೊಗೊಳತ್ತೀನಿ. ಅರಿಶಿನ ಅದೆಲ್ಲ ಹಾಕೊಂಡ್ಮೇಲೆ ಗರಂ ಮಸಾಲಾನ ತೊಗೊಳತ್ತೀನಿ. ನಾವೆಲ್ಲ ಪಲ್ಯ ಅದಕ್ಕೆಲ್ಲ ಯೂಸ್ ಮಾಡಕ್ಕೆ ಮಾಡ್ತೇವಲ್ಲ, ಆ ಗರಂ ಮಸಾಲ ಇದು ಒಂದು ಚಮಚದಷ್ಟು ಹಾಕ್ಕೊಳತ್ತೀನಿ. ಆಮೇಲೆ ಕೊತ್ತಂಬರಿ ಪೌಡರ್ ಅಂತೇವಲ್ಲ, ಧನಿಯಾ ಪೌಡರ್, ಅದನ್ನು ತೊಗೊಳತ್ತೀನಿ. ಅದನ್ನು ಒಂದು ಚಮಚದಷ್ಟು ತೊಗೊಳತ್ತೀನಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕು. ಉಪ್ಪು ನಾನು ಖಾರಕ್ಕೂ ಹಾಕಿ ಮಿಕ್ಸಿ ಮಾಡಿರ್ತೇನೆ, ಆಮೇಲೆ ರೈಸ್ ಒಳಗೂ ಉಪ್ಪು ಹಾಕಿರ್ತೇವೆ, ಅದಕ್ಕೆ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕೋರಿ, ಮತ್ತು ಜಾಸ್ತಿ ಆಗಬಾರ್ದಲ್ಲ, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕಿದ ಮೇಲೆ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಕ್ಯಾರೆಟು, ಸೌತೆಕಾಯಿ, ಆಲೂ ಒಳಗೆ ಮತ್ತು ರೈಸ್ ಒಳಗೆ ಅವು ಉಪ್ಪು ಹಾಕಿದ ಮೇಲೆ ಅದು ನೀರಿನ ಅಂಶ ಬಿಟ್ಕೊಳತ್ತೆ. ಇದೆಲ್ಲ ನೀರಿನ ಅಂಶ ಅದು ಚಂದಾಗ ಹಿಟ್ಟಿನ ಜೊತೆ ಮಿಕ್ಸ್ ಆಗ್ಬೇಕ್ರಿ. ನಾವು ಹಂಗೆ ಡೈರೆಕ್ಟ್ ನೀರು ಹಾಕಿ ಕಲ್ಸಕ್ಕೆ ಹೋಗ್ಬಿಟ್ರೆ ಫುಲ್ ತೆಳು ಆಗ್ಬಿಡ್ತೈತಿ. ಆ ಕಾರಣಕ್ಕೆ ಏನು ಮಾಡಬೇಕು, ಫಸ್ಟ್ ಡ್ರೈ ಮಿಕ್ಸ್ ಕೊಡಬೇಕು. ಚಂದಾಗ ಅದನ್ನು ಮಿಕ್ಸ್ ಮಾಡಿದಾಗ ಅದೆಲ್ಲನೂ ಎಷ್ಟು ಬೇಕಷ್ಟು ನೀರಿನ ಅಂಶನ ನಾವು ನೋಡಿಕೊಂಡು ಹಾಕ್ಕೊಳಕ್ಕೆ ಬರ್ತೈತಿ. ಯಾಕಂದ್ರೆ ಮೊದ್ಲು ಹಾಕ್ಬಿಟ್ವಿ ಅಂದ್ರೆ ಅದು ಫುಲ್ಲು ಮಾಡಕ್ಕೆ ಬರ್ದಂಗೆ ಆಗ್ಬಿಡ್ತೈತಿ.
ಈಗ ಬಿಸಿ ನೀರು ಒಂದು ಗ್ಲಾಸಷ್ಟು ತೊಗೊಂಡೀನಿ. ಒಂದು ಗ್ಲಾಸ್ ಪೂರ್ತಿ ಏನು ಹಾಕಂಗಿಲ್ಲ, ನಾವು ನೋಡಿ ನೋಡಿ ಹಾಕ್ಕೋಬೇಕು ಮಿಡಲ್ ಎಷ್ಟು ಬೇಕಷ್ಟು. ಈಗ ಸ್ವಲ್ಪ ಹಾಕಿದೆ ನಾನು. ಸ್ವಲ್ಪ ಹಾಕಿ ಮತ್ತೆ ಇನ್ನೊಮ್ಮೆ ಚೆಂದಾಗ ಮಿಕ್ಸ್ ಮಾಡೋಣ. ಬಿಸಿ ಇರೋದಕ್ಕೆ ಸ್ವಲ್ಪ ಸ್ಪೂನ್ ಯೂಸ್ ಮಾಡೇನಿ. ಸ್ವಲ್ಪ ಆರಿತ್ತಂದ್ರೆ ಆಮೇಲೆ ನೀವೇನು ಮಾಡಿರಿ, ಕೈಲೇನ ನಾದ್ಕೋರಿ. ಭಾಳ ಹೆವಿ ಪ್ರೆಷರ್ ಹಾಕಿ ನಾದಬಾರ್ದು ರೀ. ಒಂದು ಸ್ವಲ್ಪ ಮೀಡಿಯಮ್ ಆಗಿ ಚಪಾತಿ ಹಿಟ್ಟ ಬರ್ತೈತಲ್ಲ ಆ ಹದಕ್ಕೆ ಸಾಫ್ಟಾಗಿ ನಾದ್ಕೋಬೇಕು. ಈ ಥರ ಚಂದಾಗಿ ಬರ್ಬೇಕು ನೋಡ್ರಿ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಿಡಿತೈತಂತ ನೋಡಿದ್ಮೇಲೆ ಗೊತ್ತಾಗ್ಬಿಡ್ತೈತಿ. ಇನ್ನು ಸ್ವಲ್ಪ ಹಾಕ್ಕೋಬೇಕು, ನೋಡಿ ನೋಡಿ ಹಾಕ್ಕೋಬೇಕು. ಪೂರ್ತಿ ಏನು ಒಂದು ಗ್ಲಾಸ್ ಅಷ್ಟು ನೀರೇನು ಹೋಗಲ್ಲ ಇದಕ್ಕೆ. ಯಾಕಂದ್ರೆ ಅದ್ರೊಳಗೆಲ್ಲ ನೀರಿನ ಅಂಶ ಇರೋದಲ್ಲ, ಅದು ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಬಿಟ್ಕೊಂಡ್ಬಿಡ್ತೈತಿ. ಈ ಥರ ಚಂದಾಗ ಕಲಸ್ಕೋಬೇಕು. ಹಿಂಗೆ ಎರಡು ತರಿ ಇದು ಮಾಡ್ಕೊಂಡೇನಿ, ಅದು ಫುಲ್ ಗಟ್ಟಿ ಮಾಡ್ಕೊಂಡೇನಿ, ಇದೊಂದು ಸ್ವಲ್ಪ ಮಿದು ಮಾಡ್ಕೊಂಡೇನಿ. ಅದು ಗಟ್ಟಿ ಅದಿದ್ದನ್ನು ಆಮೇಲೆ ನೆಕ್ಸ್ಟ್ ಬ್ಯಾಚ್ ಮಾಡ್ಕೋಬೇಕು. ಇದನ್ನು ಈಗ ಒಂದು 4-5 ಆಗೋಷ್ಟು ಮೊದಲಿಗೆ ಇದನ್ನು ಮಾಡ್ಕೋಬೇಕು. ಯಾಕಂದ್ರೆ ನಾವು ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗುತ್ತಲ್ಲ, ಅಷ್ಟೊತ್ತಿಗೆ ಅದೇನಾಗ್ಬಿಡ್ತೈತಿ, ಅಳಕಾಗ್ಬಿಡ್ತೈತಿ, ರೈಸ್ ಹಾಕಿರ್ತೇವಲ್ಲ ಅದಕ್ಕೆ. ಈ ಥರ ಪೂರ್ತಿ ಮೊದ್ಲೊಂದು ಸ್ವಲ್ಪ ಮಾಡಿಟ್ಕೊಂಡು ಆಮೇಲೆ ನೀವು ಅದನ್ನು ನೆಕ್ಸ್ಟ್ ಮಾಡ್ಕೋಬೋದು. ಈಗ ಇದನ್ನು ಸಣ್ಣ ಸಣ್ಣ ಚಪಾತಿ ಉಂಡೆ ಮಾಡ್ತೇವಲ್ಲ ಆ ಹದಕ್ಕೆ ಇದನ್ನು ಕಲಸ್ಕೊಂಡಿದ್ವಲ್ಲ ಆ ಥರ ಒಂದು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇಟ್ಕೋಬೇಕು. ಈಗ ಒಂದು ಕಾಟನ್ ಬಟ್ಟೆ ತೊಗೊಂಡೇನಿ. ಈ ಥರ ನಿಮ್ಮ ಮನೆಯೊಳಗೆ ಯಾವುದು ಒಂದು ಕಾಟನ್ ಬಟ್ಟೆ ಇತ್ತಂದ್ರೆ ಅದನ್ನು ನೀರೊಳಗೆ ಹಿಂಗೆ ಡಿಪ್ ಮಾಡಿ ವಾಶ್ ಮಾಡಿ ಇಟ್ಕೋರಿ ಅದನ್ನು. ನಾನಿಲ್ಲಿ ಯಾವುದೋ ಪೇಪರು ಅದೇನು ಯೂಸ್ ಮಾಡತ್ತಿಲ್ಲ, ಬಟ್ಟೆ ಒಳಗೆ ಮಾಡತ್ತೀನಿ. ಈಗ ಒಂದು ಬಟ್ಟೆನ ಅದನ್ನು ಅದು ಹಸಿ ಬಟ್ಟೆ ಇರ್ತೈತಲ್ಲ ಹಿಂಗೆ ಹಾಸ್ಕೊಂಡು ಕೆಳಗೆಲ್ಲ ಕಲ್ಲು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಮೊದಲೇನೆ. ಈಗ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀರು ಚಿಮ್ಕ್ ಹೊಡೆದು ಕೈಗಿನೂ ನೀರು ಹಚ್ಕೊಂಡು ಹಿಟ್ಟನ್ನು ತೊಗೋಬೇಕು. ಅಂದ್ರೆ ಕೈಗೆಲ್ಲ ಅಂಟಂಗಿಲ್ಲ. ಇಲ್ಲಿ ಎಣ್ಣೆ ಅವಶ್ಯಕತೆನ ಬೀಳಲ್ಲ ನೋಡ್ರಿ, ಯಾವುದು ಜಾಸ್ತಿ ಎಣ್ಣೆ ಹಾಕಿ ಮಾಡೋ ಹಂಗೆ ಇಲ್ಲೇ ಇಲ್ಲ. ಹೆಲ್ದಿಯಾಗಿಯೂ ಇರುತ್ತೆ, ಹೆಲ್ತಿಗೂ ಅಷ್ಟು ಆಯಿಲು ಚಲೋ ಅಲ್ಲಲ್ಲ, ಅದಕ್ಕೆ ಆದಷ್ಟು ಈ ಥರ ಮಾಡ್ಕೋಬೇಕು. ಈಗ ನೋಡ್ರಿ, ಇದು ಒಂದು ಚಪಾತಿಯಷ್ಟು ಗೋಲ್ನ ಮಾಡ್ಕೊಳತೈತಿ. ಹಿಂಗೆ ಇದಿಷ್ಟಿಷ್ಟ ಮಾಡಿ ಇಟ್ಕೋಬೇಕು ಅವನ್ನ. ಇದೆಲ್ಲ ಮಾಡಿ ಇಟ್ಕೊಂಡು ನೀವು ಏನಾದ್ರೂ ಮಾರ್ನಿಂಗ ಬೇಕು, ಕೆಲ್ಸಕ್ಕೆ ಹೋಗೋರು ಅದೇವಿ, ಇದು ಸ್ವಲ್ಪ ಲೇಟ್ ಆಗ್ತೈತಿ ಅನ್ನೋಂಗಿದ್ರೆ ನೀವು ಹಿಂದಿನ ದಿನನ ಎಲ್ಲನೂ ತರಕಾರಿನ ತುರಿದಿಟ್ಟು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಮಾರನೇ ದಿನ ಎಲ್ಲನೂ ಐಟಮ್ಸ್ ಪಟಾಪಟ ಹಾಕಿ ಮಾಡ್ಬೋದು. ಈ ಥರ ಮಾಡಿಟ್ಕೊಂಡಿರ್ತೈತಿ ನೋಡ್ರಿ. ಈಗ ಅದಕ್ಕೊಂದು ಸ್ವಲ್ಪ ನೀರನ್ನು ಚಿಮುಕ್ ಹೊಡಿಬೇಕು, ಅಂದ್ರೆ ಅಂಟ್ಕೊಳ್ಳೋದಿಲ್ಲ ಇದು ಬಟ್ಟೆಗೆಲ್ಲನೂ ಹಿಟ್ಟು. ನಾವು ಇಲ್ಲಿ ಎಣ್ಣೆನ ಪೇಪರಿಗೆ ಹಾಕಿ ಮಾಡೋ ಬದಲಿ ಈ ಥರ ಬಟ್ಟೆ ಯೂಸ್ ಮಾಡೋದು ಒಳ್ಳೆಯದು. ಬಟ್ಟೆ ಚೆನ್ನಾಗಿರೋ ಬಟ್ಟೆ, ಕಾಟನ್ ಬಟ್ಟೆನ ತಗೋರಿ. ಮತ್ತು ಬೇರೆದೇನಾದರೂ ತೊಗೊಂಡ್ರೆ ನಾವು ಬಿಸಿ ಹಾಕಿದಾಗ ಅದು ಏನಾಗ್ಬಿಡುತ್ತೆ, ಅಂಟ್ಕೊಂಡ್ಬಿಡತ್ತೈತಿ. ಅದಕ್ಕೆ ಕಾಟನ್ ಬಟ್ಟೆನ ನೋಡಿ ತಗೊಳ್ಳಿ. ಈಗ ಈ ಥರ ಬಡ್ಕೋಬೇಕು ಅದನ್ನು ಚಂದಾಗ. ನೀರು ಕೈಗೆ ಅದು ಅಂಟ ಟೈಮ್ ಬಂತಂದ್ರೆ ದಂಡಿನ ಒಂದು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಭಾಳ ಹತ್ತಿಕ್ಕಿ ಏನೋ ಇದು ಮಾಡಬಾರ್ದು, ಲೈಟಾಗಿ ತಟ್ಕೋಬೇಕು ಹಿಂಗೆ.
ರೌಂಡಾಗಿ ಚಪಾತಿ ಶೇಪ್ ಟೈಪ್ ಬರೋ ಹಂಗೆ ತಟ್ಕೋಬೇಕು. ಒಬ್ಬೊಬ್ರು ಹೋಲ್ ಮಾಡ್ತಾರೆ ಮಿಡಲ್, ನಾನೇನು ಹಂಗೆ ಮಾಡಿಲ್ಲ, ಇದೇ ಥರನ ಮಾಡಿಕೊಂಡು ಈಗ ಪ್ಯಾನ್ನ ಬಿಸಿ ಮಾಡೋಕೆ ಇಟ್ಕೊಂಡು ಎಣ್ಣೆ ಯೂಸ್ ಮಾಡಬೇಕು. ಇಲ್ಲೇ ಬಿಸಿ ಆದಮೇಲೆ ಅದನ್ನು ಹಿಂಗೆ ಈಸಿಯಾಗಿ ಹಾಕ್ಕೋಬೋದು, ಒಂಚೂರೂ ಅಂಟಂಗಿಲ್ಲ ಬಟ್ಟೆಗೆಲ್ಲನೂ. ನೋಡಿ ಎಷ್ಟು ಈಸಿಯಾಗಿ ಬರ್ತೈತಿ, ಯಾವ ಜಂಜಾಟ ಇಲ್ದಂಗೆ ಈಸಿಯಾಗಿ ಬರ್ತೈತಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದನ್ನು ಒಂದು ಪ್ಲೇಟ್ ಮುಚ್ಚಿಟ್ಟು ಉಗಾಕ ಬೇಯಿಸ್ಕೋಬೇಕು. ಸ್ವಲ್ಪ ಟೈಮ್ ತೊಗೋತೈತಿ ಇದು ಬೇಯಬೇಕು. ಚಂದಾಗಿ ಬೇಯಿಸ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿ ಬರೋದು, ಇಲ್ಲ ಹಸಿ ಬಿಸಿ ಆತಂದ್ರೆ ಅಷ್ಟು ಸರಿಯಾಗಿ ಟೇಸ್ಟ್ ಬರೋಂಗಿಲ್ಲ. ಈ ಥರ ನೀವು ಬೋರ್ ಆದಾಗ ಎಲ್ಲ ಬೇರೆ ಒಂದು ಇದನ್ನು ಮಾಡ್ಕೊಂಡು ದೋಸೆ ಇಡ್ಲಿ ಅದೇ ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು ಮತ್ತು ಟೇಸ್ಟಿನೂ ಇರ್ತೈತಿ. ಸಣ್ಣ ಮಕ್ಕಳು ಎಲ್ಲ ತರಕಾರಿ ತಿನ್ನಲ್ಲ ಅನ್ನೋರು ಈ ಥರನ ಮಾಡ್ಕೋಬೋದು. ಲೋ ಫ್ಲೇಮು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡನ ಬೇಯಿಸ್ಬೇಕ್ರಿ, ಅಂದರೆ ಚಂದಾಗದು ಚಲೋತ್ನಾಗ ಫ್ರೈ ಆಕೈತಿ. ನೋಡ್ರಿ ಈಗ ಆಲ್ಮೋಸ್ಟ್ ರೆಡಿ ಆಯ್ತು. ನೀವು ಮನೇಲಿ ಟ್ರೈ ಮಾಡಿರಿ, ಹೆಂಗಾತು ಅಂತಲೂ ಕಮೆಂಟ್ ಮಾಡಿರಿ. ಮೊಸರು ಜೊತೆ ಮತ್ತು ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದ್ರಿ ಇದನ್ನು. ನಾನಿಲ್ಲಿ ಮೊಸರು ಜೊತೆನ ಪ್ರಿಪೇರ್ ಮಾಡ್ತೀನಿ ರೀ, ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದ್ರೆ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು. ಮತ್ತು ಲೈಕು ಮತ್ತು ಬೆಲ್ ಬಟನ್ ಒತ್ತೋದ್ರಿಂದ ನಾನು ಮಾಡುವಂಥ ಹೊಸ ರೆಸಿಪಿ ಏನೂ ಎಲ್ಲನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಅವಾಗ ನೋಡ್ಬೋದು. ನೋಡ್ರಿ ಈಗ ಬಾಯಿಯೊಳಗೆ ನೀರು ಬರ್ತೈತಿ, ಅಷ್ಟು ಟೇಸ್ಟಿಯಾಗಿ ಬರ್ತವ್ರಿ. ಬಿಸಿ ಬಿಸಿ ಇರೋವಾಗಲೇ ಇದನ್ನು ತಿನ್ಬೇಕು. ಈ ಥರ ನೀವು ಒಂದು ಸತಿ ಮನೆಯೊಳಗೆ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ. Thank you.